ಒಬ್ಬ ಪೂಜಾರಿ ಇದ್ದ. ಪೂಜಾರಿ ಅಂದ್ರೆ ಗೊತ್ತಾಗ್ತದಲ್ಲ, ಗುಡಿ ಪೂಜೆ ಮಾಡ್ತಿದ್ದ. ಒಂದು ಗುಡಿ ಪೂಜೆ ಮಾಡ್ತಿದ್ದ. ಆ ಗುಡಿ ಏನಾಗ್ತದ, ಒಂದು ದೊಡ್ಡ ಒಂದು ಮಾರ್ಬಲ್ ಕಲ್ಲಿನಿಂದ ಕಟ್ಟಿರ್ತಾರ ಆ ಗುಡಿಯನ್ನು. ಮಾರ್ಬಲ್ ಕಲ್ಲಿನಿಂದ ಆ ಗುಡಿಯನ್ನ ಕಟ್ಟಿರ್ತಾರ. ಒಮ್ಮೆ ಆ ಪೂಜಾರಿಗೆ ಒಬ್ಬ ಮಂತಿ ಕೇಳ್ತಾನೆ ಬಂತು, ಒಬ್ಬ ಭಕ್ತ ಕೇಳ್ತಾನೆ, ಅಲ್ಲ ದೊಡ್ಡ ದೊಡ್ಡ ಜನ, ಅಮೇರಿಕಾದಿಂದ ಜನ, ಹೊರದೇಶದಿಂದ ಜನ ಈ ಒಂದು ಗುಡಿಗೆ ಬರಾಕತ್ತಾರಲ್ಲ, ಪೂಜಾರಿಗಳ ನೀವು ಇಂಗ್ಲೀಷ್ ಕಲಿಬೇಕು ಅಂತ ಆ ಭಕ್ತ, ಆ ಕಮಿಟಿಯ ಒಬ್ಬ ಅಧ್ಯಕ್ಷ ಪೂಜಾರಿಗೆ ಹೇಳ್ದ. ಪೂಜಾರಿ ಅಂದ, ನನಗೆ ಇಂಗ್ಲೀಷ್ ಬರೋದಿಲ್ರಿ, ನನಗೆ ಇಂಗ್ಲೀಷ್ ಮಾತಾಡಕ್ಕೆ ಬರೋದಿಲ್ಲ, ನನಗೆ ಪೂಜೆ ಮಾಡಕ್ಕೆ ಅಷ್ಟೇ ಬರ್ತದ, ನನಗೆ ಇಂಗ್ಲೀಷ್ ಬರೋದಿಲ್ಲ ಅಂದ. ಅದಕ್ಕೆ ಕಮಿಟಿಯವ್ರು ಅಂದರು, ನೀ ಪೂಜೆ ಮಾಡಕ್ಕೆ ಒಪ್ಕೋತೀನಿ ನಾನು, ನೀ ಪೂಜೆ ಮಾಡ್ತಿ, ನಿನಗೆ ಇಂಗ್ಲೀಷ್ ಬರಲಿಲ್ಲ ಅಂದ್ರೆ ನೀನು ಹೊರಗೆ ಹೋಗಪ್ಪ, ನಮ್ಮ ಇನ್ ಮ್ಯಾಗಿಂದ ನನ್ನ ಗುಡಿಯಾಗ ಇರಬೇಡ ನೀನು ಅಂತ ಕಮಿಟಿಯವ್ರು ಅಂದ್ರು. ಬಹಳ ದುಃಖ ಆತು ಪೂಜಾರಿಗೆ, ಬಹಳ ದುಃಖ ಆಗ್ತದ. ಗುಡಿ ಬಿಟ್ಟು ಹೊರಗೆ ಹೋಗ್ತಾನ. ಒಂದು ಕ್ಷಣ ಯೋಚನೆ ಮಾಡ್ತಾನ, ನಾನು ಪೂಜೆ ಮಾಡೋದಷ್ಟೇ ಕಲ್ತಿಲ್ಲ, ನನ್ನ ಎದೆ ಒಳಗಿನ ಕಿಚ್ಚೆ ಅದು, ನನ್ನ ಎದೆ ಒಳಗಿನ ನಾನು ಏನಾದರೂ ಮಾಡ್ಬೇಕನ್ನೋದು ಅದು. ಇಷ್ಟು ಜನ ಎಲ್ಲ ಅಮೇರಿಕಾದವರು, ಹೊರದೇಶದವರು, ವಿದೇಶಿಯರು, ಎಲ್ಲ ಬೇರೆ ಬೇರೆ ಜನಾಂಗದ ಜನರು ಈ ಗುಡಿಗೆ ಬರಾಕತ್ತಾರಂದ್ರ ನಾನು ಯಾಕೆ ಒಂದು ಚಾ ಅಂಗಡಿ ಇಡಬಾರ್ದಂತ ಯೋಚನೆ ಮಾಡ್ದ ಪೂಜಾರಿ. ನಾ ಯಾಕೆ ಚಾ ಅಂಗಡಿ ಇಡಬಾರ್ದಂತ ಗುಡಿ ಮುಂದೆ ಒಂದು ಸಣ್ಣ ಚಾ ಅಂಗಡಿ ತೆಗೆದ. ಚಾ ಚಲೋ ಮಾಡಕತ್ತ. ಮಾಡೋ ಕೆಲಸವನ್ನ ಪ್ರೇಮಿಸಿದ, ಪ್ರೀತಿಸಿದ. ನಾ ಮಾಡೋ ಕೆಲಸ ನಾನು ಚಂದ ಮಾಡ್ಬೇಕಪ್ಪ ಅಂತ ಮಾಡ್ದ. ಉನ್ನತ ಮಟ್ಟಕ್ಕೆ ಬೆಳೆದ. ಚಾ ಅಂಗಡಿ ಇದ್ದಿದ್ದು ಹೋಟೆಲ್ ಆತು, ಹೋಟೆಲ್ ಇದ್ದಿದ್ದು 5 ಸ್ಟಾರ್ ಹೋಟೆಲ್ ಆತು. ಹಿಂಗ ಉನ್ನತ ಮಟ್ಟಕ್ಕೆ ಬೆಳೆದ ಯಾರು? ಪೂಜಾರಿ, ಪೂಜೆ ಮಾಡೋ ಪೂಜಾರಿ ಉನ್ನತ ಮಟ್ಟಕ್ಕೆ ಬೆಳೆದ. ಉನ್ನತ ಮಟ್ಟಕ್ಕೆ ಬೆಳೆದಾಗ ಮೀಡಿಯಾದವ್ರು, ನಮಗೆಲ್ಲ ಗೊತ್ತದ, ಸೋಷಿಯಲ್ ಮೀಡಿಯಾದವ್ರು ಬಂದರು, ಸರ್ ನೀವು ಉನ್ನತ ಮಟ್ಟಕ್ಕೆ ಬೆಳೆದಿರಲ್ಲ, ಬಹಳ ಉನ್ನತ ಮಟ್ಟಕ್ಕೆ ಬೆಳೆದಿರಿ ನೀವು, what is the tricks that you have grown ಅಂತ ಇಂಗ್ಲೀಷ್ನಾಗ ಕೇಳಿದ್ರು ಅವ್ರು. ಪೂಜಾರಿ ಅಂದ, ಯವ್ವ ಹಡ್ದವ, ನೀ ಏನಾದರೂ ಕೇಳು, ನನಗೆ ಇಂಗ್ಲೀಷ್ ಕೇಳಕ್ಕೆ ಹೋಗ್ಬೇಡ, ನನಗೆ ಇಂಗ್ಲೀಷ್ ಬರೋದಿಲ್ಲ, ನೀ ಏನಾದರೂ ಮಾಡು, ನಾ ಏನಾದರೂ ಕೇಳ ಕನ್ನಡದಾಗ ಹೇಳ್ತೇನೆ, ನನಗೆ ಇಂಗ್ಲೀಷ್ ಬರೋದಿಲ್ಲ ಅಂತ ಪೂಜಾರಿ. ಆಕಿ ಸೋಷಿಯಲ್ ಮೀಡಿಯಾದಾಗ ಅಂದ್ಲಂತ, ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿರಿ, ಒಂದು ದೊಡ್ಡ 5 ಸ್ಟಾರ್ ಹೋಟೆಲ್ದ ಕಂಪನಿಯ CEO ಅದಿರಿ ನೀವು, ಮ್ಯಾನೇಜರ್ ಅದಿರಿ, ಒಬ್ಬ ದೊಡ್ಡ ಅಧ್ಯಕ್ಷ ಅದಿರಿ, ನಿಮ್ಗೆ ಇಂಗ್ಲೀಷ್ ಬರೋದಿಲ್ಲ ಅಂದಾಗ, ಹೌದ್ರಿ ನನಗೆ ಇಂಗ್ಲೀಷ್ ಬರೋದಿಲ್ಲ, ನೀವು ಯಾಕ್ರಿ ಇಂಗ್ಲೀಷ್ ಕಲ್ತಿಲ್ಲ ಅಂತ ಕೇಳಿದ್ರು ಅವ್ರು. ಅವಾಗ ಅವ ಎಷ್ಟು ಚಲೋ ಮಾತು ಹೇಳ್ತಾನ, ನಾವೆಲ್ಲ ಲಕ್ಷ ಕೊಟ್ಟು ಕೇಳಬೇಕು. ನಾ ಏನಾದರೂ ಇಂಗ್ಲೀಷ್ ಕಲ್ತಿದ್ನಂದ್ರೆ ಏನೋ ಆ ಗುಡಿ ಪೂಜೆನೆ ಮಾಡ್ಕೊಂಡಿರ್ತಿದ್ದೆ, ನಾ ಕಲ್ತಿಲ್ಲ ಅಂದವ. ನಾ ಏನಾದರೂ ಏನೋ ಇಂಗ್ಲೀಷ್ ಕಲ್ತಿದ್ನಂದ್ರೆ ಗುಡಿ ಪೂಜೆ ಮಾಡ್ಕೊಂಡಿರ್ತಿದ್ದೆ ನಾನು, ನನಗೆ ಬಿಡಿಸಿದ ಚಲೋ ಆತಪ್ಪ, ನನಗೆ ಇಂಗ್ಲೀಷ್ ಬರಲಿಲ್ಲಾರ್ದ ಚಲೋ ಆತಂದವ. ಯಾಕೆ ಈ ಮಾತನ್ನು ಹೇಳಕತ್ತೀನಂದ್ರೆ, ನಮ್ಮ ಜೀವನದೊಳಗೆ ಡಿಗ್ರಿಗಳಷ್ಟೇ ಇಂಪಾರ್ಟೆಂಟ್ ಆಗೋದಿಲ್ಲ, ಕೋರ್ಸ್ಗಳಂತ ಇಂಪಾರ್ಟೆಂಟ್ ಆಗೋದಿಲ್ಲ, ನಮ್ಮ ಒಳಗೆ ಫೋರ್ಸ್ ಇರ್ಬೇಕು. ನಾ ಏನಾದರೂ ಮಾಡ್ತೀನಪ್ಪ, ಉನ್ನತ ಮಟ್ಟಕ್ಕೆ ಬೆಳಿತೀನಪ್ಪ ಅಂತ ಇರ್ಬೇಕು. ಅಂದಾಗ ನಾವು ಸಾಧನೆ ಮಾಡೋಕೆ ಸಾಧ್ಯ ಆಗ್ತದ, ಅಂದಾಗ ನಾವು ಉನ್ನತ ಮಟ್ಟಕ್ಕೆ ಬೆಳೆಯೋಕೆ ಸಾಧ್ಯ ಆಗ್ತದ. ಈಗ ನೋಡ್ರಿ, ನೀವು ಡಿಗ್ರಿ ಕಾಲೇಜಕ್ಕೆಲ್ಲ ಬಂದಿರಿ, ಚಲೋ ಅಭ್ಯಾಸ ಮಾಡ್ರಿ. ನಾವೆಲ್ಲ ಹೇಳ್ತೀವಿ, ವರ್ಷ ವರ್ಷ ಹೇಳ್ತೀವಿ, ವರ್ಷ ವರ್ಷ ಹೋಗ್ತೀವಿ. ನಾವು ಬರೀ ಅದೇ ಮಾಡಕತ್ತೀವಿ ಅಂದ್ರೆ ಇಂಥ ಕಾರ್ಯಕ್ರಮ ಇಟ್ಟಿದ್ದು ಪ್ರಯೋಜನ ಆಗೋದಿಲ್ಲ. ಏನಾದರೂ ಮಾಡ್ಬೇಕಲ್ಲ. ನಮ್ಮ ಅಪ್ಪ ಅಮ್ಮ ಎಷ್ಟು ಎಲ್ಲೋ ದುಡಿದು, ಎಲ್ಲೋ ಮೂರು ಹೊತ್ತು ದುಡಿದು, ಯಾರ ಕಾಲೋ ತೊಳೆದು, ಯಾರು ಫುಲ್ ಶೂ ಪಾಲಿಶ್ ಮಾಡಿ ನಮಗೆಲ್ಲ ಎಷ್ಟು ಚಂದ ಹೈ ಮಟ್ಟಕ್ಕೆ ನಮಗೆ ಡಿಗ್ರಿ ಕಾಲೇಜ್ನಾಗ ಕಲಿಸಿ ಚಲೋ ಅಭ್ಯಾಸ ಮಾಡ್ಸಕತ್ತಾರಂದ್ರೆ ನಾವು ಯಾಕೆ ಮಾಡಬಾರ್ದು? Why can't we? ನಮಗೆ ಯಾಕೆ ಆಗೋದಿಲ್ಲ? ಎಂತಿಂಥ ಶ್ರೇಷ್ಠರಾಗಿ ಹೋಗಿದಾರೆ. ಮೂಲ್ಯಾಗ ಕುಂತು ಶೂ ಪಾಲಿಶ್ ಮಾಡವ ಅಬ್ರಹಾಂ ಲಿಂಕನ್ ಆದ. ಮನಿ ಮನಿ ಪೇಪರ್ ಹಾಕೊಂತ ಸೈಕಲ್ ತೊಳ್ದವ ಭಾರತ ರತ್ನ APJ Abdul Kalam ಆದ. ಒಂದೇ ರಾತ್ರಿ ಮನೆ ಬಿಟ್ಟು ದೇಶ ಅಲ್ಲ ಇಡೀ ಜಗತ್ತನ್ನ ಗೆದ್ದ ಬುದ್ಧ ಆದ. ಇಷ್ಟೆಲ್ಲ ಜನ ಆಗಿದಾರ ಅಂದ್ರೆ ನಾವ್ಯಾಕೆ ಆಗಬಾರ್ದು? ಎಲ್ಲರೂ ಹುಟ್ಟುತ್ತಾರ, ಎಲ್ಲರೂ ಸಾಯ್ತಾರ. ನಾವು ಹುಟ್ಟಿ ನಾವು ಸಾಯ್ತು ಅಂದ್ರೆ ಏನು ಪ್ರಯೋಜನ? ಏನು ನಮ್ಮ ಜೀವನದ ಸಾರ್ಥಕತೆ ಏನಾಗ್ತದ? ನಾವು ಏನಾದರೂ ಜೀವನದೊಳಗೆ ಸಾಧನೆ ಮಾಡೋಣ, ನಮ್ಮದು ಒಂದು ಏನಾದರೂ ಜೀವನ ಇರಲಿ. ನಾವು ಎಂಥ ಕಾರ್ಯ ಮಾಡ್ಬೇಕಂದ್ರೆ, ನಾವು ಈಗ ಒಂದು 80 ವರ್ಷ ಬದುಕಿವೋ ಅಥವಾ 100 ವರ್ಷ ಬದುಕಿವೋ, ಬದುಕು ಹೋಗಿ ಬಿಡ್ತೀವಪ್ಪ, ಹಿಂಗಿದ್ದ ಒಬ್ಬ ವ್ಯಕ್ತಿ ಇದ್ದ ಸತ್ತು ಹೋದ ಅಂತ ಅನ್ಬಾರ್ದು ಜನ. ನಾವು ಎಂಥ ಕೆಲಸ ಮಾಡ್ಬೇಕಂದ್ರೆ ನಾವು ಸತ್ತ ಮ್ಯಾಗು ಸೂರ್ಯ ಚಂದ್ರ ಇವ್ರು ಇಬ್ಬರು ಇರೋ ತನಕ ನಮ್ಮ ಹೆಸರಿರ್ಬೇಕು. ಅಂಥ ಕೆಲಸ ನಾವೆಲ್ಲ ಮಾಡಬೇಕು. ಅಂಥ ಕೆಲಸ ಮಾಡೋರು ನೀವೆಲ್ಲ ಆಗಬೇಕು. ಅಂಥ ಕೆಲಸ ಮಾಡುವಂಥವ್ರೆಲ್ಲ ನೀವೆಲ್ಲ ಆಗ್ರಿ. ಒಂದು ಚಲೋ ವೇದಿಕೆ ಸಿಕ್ಕದ, ಒಂದು ಚಲೋ ಟೀಚಿಂಗ್ ಇದು ಸಿಕ್ಕದ, ಇದು ಒಂದು ವಯಸ್ಸು ಏನೋ ಮಾಡಿಸ್ತದ. ಆದರೂ ನಿಮ್ಮ ಜೀವನ ಒಂದು ಉನ್ನತ ಮಟ್ಟಕ್ಕೆ ಬೆಳೆಯಾಗ ತಲೆಯಾಗಿಟ್ಕೊಂಡು ಜೀವನ ಮಾಡ್ರಿ. ಎಂಜಾಯ್ಮೆಂಟ್ ಬರ್ತದ ಹೋಗ್ತದ, ಆದ್ರೆ ಇದು ಶಾಶ್ವತ ಅಲ್ಲ. ಯಾವುದು ಶಾಶ್ವತ ಅಂದ್ರೆ ಮುಂದೆ ನೀವೊಂದು ದೊಡ್ಡ ಮಟ್ಟಕ್ಕೆ ಬೆಳಿತೀಯಲ್ಲ, ಸಾಧನೆ ಮಾಡಿರ್ತೀಯಲ್ಲ, ಅದು ಶಾಶ್ವತ. ಕೆಲವೊಬ್ರು ಭಾಳ ಜನ ತಲೆಗೆ ಇಟ್ಕೊಂಡಿರ್ತಾರೆ ಇಲ್ಲಿ ಕುಂತವ್ರೆಲ್ಲ, ನಾ ರೊಕ್ಕ ಒಂದ ಗಳಿಸ್ಬೇಕು ಜೀವನದೊಳಗೆ, ನಾ ಏನಾದರೂ ಒಂದು ಸಣ್ಣ ಉದ್ಯೋಗ ಹಿಡಿದು ನಾ ಜೀವನ ಮಾಡ್ಬೇಕಂತ ಭಾಳ ಚೆನ್ನಾಗಿರ್ತದ. ನೀವೇನು ಬೆನ್ನ ಹತ್ತಿರಿ, ರೊಕ್ಕ ಬೆನ್ನ ಹತ್ತಬೇಡ್ರಿ. ರೊಕ್ಕ ಬೆನ್ನ ಹತ್ತಿರಿ ಅಂದ್ರೆ ರೊಕ್ಕ ಅಷ್ಟೇ ಗಳಿತೀರಿ. If you go behind the money, you will just play the money. ನೀವೇನಾದರೂ ಮನಿ ಹಿಂದೆ ಹೋದ್ರಿ ಅಂದ್ರೆ ನೀವು ರೊಕ್ಕ ಅಷ್ಟೇ ಗಳಿಸ್ತೀರಿ. ಏನಾದರೂ ನೀವು ಒಂದು ಸಣ್ಣ ಉದ್ಯೋಗ ಹಿಂದೆ ಹೋದ್ರಿ ಅಂದ್ರೆ ಉದ್ಯೋಗ ಅಷ್ಟೇ ಗಳಿಸ್ತೀರಿ. ನೀವೇನಾದರೂ ನಿಮ್ಮ ಕನಸಿನಿಂದ ಹೋದ್ರಿ ಅಂತ ತಿಳ್ಕೊರಿ, ಇಡೀ ಜೀವನಕ್ಕೆ ನೀವು ಮಾದರಿ ಆಗ್ತೀರಿ, ಇಡೀ ದೇಶಕ್ಕೆ ನೀವು ಮಾದರಿ ಆಗ್ತೀರಿ. ಅಂತ ವ್ಯಕ್ತಿಗಳು ನೀವಾಗ್ರಿ ಅಂತಕ್ಕಂಥ ಮಾತನ್ನು ಹೇಳಿ, ಮುದ್ನೂರೊಳಗೆ ಜಾತ್ರೆ ಅದ. ಮೊದ್ಲಿಂದ ಅಜ್ಜರು ರಥಕ್ಕೆ ಹಸ್ತ ಮುಟ್ಟಿದ್ರೆ ಅದು ಮುಂದೆ ಹೋಗ್ತದಂತ. ಅಲ್ಲಿ ಎಷ್ಟೋ ಜನ ವೇಟ್ ಮಾಡಕತ್ತಾರ, ಕಾಯಕತ್ತಾರ. ಒಂದು ಒಳ್ಳೆ ವೇದಿಕೆ ಸಿಕ್ಕದ, ನೀವು ಉನ್ನತ ಮಟ್ಟಕ್ಕೆ ಬೆಳೀರಿ. ಅಣ್ಣಂದಿರು ಅಕ್ಕಂದಿರು ನಿಮಗೆಲ್ಲ ಒಳ್ಳೇದೇ ಆಗಲಿ. ಒಂದು ದೇಶದ ಯುವಕರದಿರಿ, ನಿಮಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಆಶಿಸ್ತಾ. ಒಬ್ಬ ಪೂಜಾರಿ ಇದ್ದ. ಪೂಜಾರಿ ಅಂದ್ರೆ ಗೊತ್ತಾಗ್ತದಲ್ಲ, ಗುಡಿ ಪೂಜೆ ಮಾಡ್ತಿದ್ದ. ಒಂದು ಗುಡಿ ಪೂಜೆ ಮಾಡ್ತಿದ್ದ. ಆ ಗುಡಿ ಏನಾಗ್ತದ, ಒಂದು ದೊಡ್ಡ ಒಂದು ಮಾರ್ಬಲ್ ಕಲ್ಲಿನಿಂದ ಕಟ್ಟಿರ್ತಾರ ಆ ಗುಡಿಯನ್ನು.
ಮಾರ್ಬಲ್ ಕಲ್ಲಿನಿಂದ ಆ ಗುಡಿಯನ್ನು ಕಟ್ಟಿರ್ತಾರ. ಒಮ್ಮೆ ಆ ಪೂಜಾರಿಗೆ ಒಬ್ಬ ಮಂತಿ ಕೇಳ್ತಾನೆ ಬಂದು, ಒಬ್ಬ ಭಕ್ತ ಕೇಳ್ತಾನೆ, ಅಲ್ಲ ದೊಡ್ಡ ದೊಡ್ಡ ಜನ, ಅಮೇರಿಕಾದಿಂದ ಜನ, ಹೊರದೇಶದಿಂದ ಜನ ಈ ಒಂದು ಗುಡಿಗೆ ಬರಾಕತ್ತಾರಲ್ಲ, ಪೂಜಾರಿಗಳ ನೀವು ಇಂಗ್ಲೀಷ್ ಕಲಿಬೇಕು ಅಂತ ಆ ಭಕ್ತ, ಆ ಕಮಿಟಿಯ ಒಬ್ಬ ಅಧ್ಯಕ್ಷ ಪೂಜಾರಿಗೆ ಹೇಳ್ದ. ಪೂಜಾರಿ ಅಂದ, ನನಗೆ ಇಂಗ್ಲೀಷ್ ಬರೋದಿಲ್ರಿ, ನನಗೆ ಇಂಗ್ಲೀಷ್ ಮಾತಾಡಕ್ಕೆ ಬರೋದಿಲ್ಲ, ನನಗೆ ಪೂಜೆ ಮಾಡೋಕೆ ಅಷ್ಟೇ ಬರ್ತದ, ನನಗೆ ಇಂಗ್ಲೀಷ್ ಬರೋದಿಲ್ಲ ಅಂದ. ಅದಕ್ಕೆ ಕಮಿಟಿಯವ್ರು ಅಂದರು, ನೀ ಪೂಜೆ ಮಾಡೋಕೆ ಒಪ್ಕೋತೀನಿ ನಾನು, ನೀ ಪೂಜೆ ಮಾಡ್ತಿ, ನಿನಗೆ ಇಂಗ್ಲೀಷ್ ಬರಲಿಲ್ಲ ಅಂದ್ರೆ ನೀನು ಹೊರಗೆ ಹೋಗಪ್ಪ, ನಮ್ಮ ಇನ್ನು ಮ್ಯಾಗಿಂದ ನನ್ನ ಗುಡಿಯಾಗ ಇರಬೇಡ ನೀನು ಅಂತ ಕಮಿಟಿಯವ್ರು ಅಂದ್ರು. ಬಹಳ ದುಃಖ ಆತು ಪೂಜಾರಿಗೆ, ಬಹಳ ದುಃಖ ಆಗ್ತದ. ಗುಡಿ ಬಿಟ್ಟು ಹೊರಗೆ ಹೋಗ್ತಾನ. ಒಂದು ಕ್ಷಣ ಯೋಚನೆ ಮಾಡ್ತಾನ, ನಾನು ಪೂಜೆ ಮಾಡೋದಷ್ಟೇ ಕಲ್ತಿಲ್ಲ, ನನ್ನ ಎದೆ ಒಳಗಿನ ಕಿಚ್ಚೆ ಅದು, ನನ್ನ ಎದೆ ಒಳಗಿನ ನಾನು ಏನಾದರೂ ಮಾಡ್ಬೇಕನ್ನೋದು ಅದು. ಇಷ್ಟು ಜನ ಎಲ್ಲ ಅಮೇರಿಕಾದವರು, ಹೊರದೇಶದವರು, ವಿದೇಶಿಯರು, ಎಲ್ಲ ಬೇರೆ ಬೇರೆ ಜನಾಂಗದ ಜನರು ಈ ಗುಡಿಗೆ ಬರಾಕತ್ತಾರಂದ್ರ ನಾನು ಯಾಕೆ ಒಂದು ಚಾ ಅಂಗಡಿ ಇಡಬಾರ್ದಂತ ಯೋಚನೆ ಮಾಡ್ದ ಪೂಜಾರಿ. ನಾ ಯಾಕೆ ಚಾ ಅಂಗಡಿ ಇಡಬಾರ್ದಂತು ಗುಡಿ ಮುಂದೆ ಒಂದು ಸಣ್ಣ ಚಾ ಅಂಗಡಿ ತೆಗೆದ. ಚಾ ಚಲೋ ಮಾಡಕತ್ತ. ಮಾಡೋ ಕೆಲಸವನ್ನು ಪ್ರೇಮಿಸಿದ, ಪ್ರೀತಿಸಿದ. ನಾ ಮಾಡೋ ಕೆಲಸ ನಾನು ಚಂದ ಮಾಡ್ಬೇಕಪ್ಪ ಅಂತ ಮಾಡ್ದ. ಉನ್ನತ ಮಟ್ಟಕ್ಕೆ ಬೆಳೆದ. ಚಾ ಅಂಗಡಿ ಇದ್ದಿದ್ದು ಹೋಟೆಲ್ ಆತು, ಹೋಟೆಲ್ ಇದ್ದಿದ್ದು 5 ಸ್ಟಾರ್ ಹೋಟೆಲ್ ಆತು. ಹಿಂಗೆ ಉನ್ನತ ಮಟ್ಟಕ್ಕೆ ಬೆಳೆದ ಯಾರು? ಪೂಜಾರಿ, ಪೂಜೆ ಮಾಡೋ ಪೂಜಾರಿ ಉನ್ನತಕ್ಕೆ ಮಟ್ಟಕ್ಕೆ ಬೆಳೆದ. ಉನ್ನತ ಮಟ್ಟಕ್ಕೆ ಬೆಳೆದಾಗ ಮೀಡಿಯಾದವ್ರು, ನಮಗೆಲ್ಲ ಗೊತ್ತದ, ಸೋಷಿಯಲ್ ಮೀಡಿಯಾದವ್ರು ಬಂದರು, ಸರ್ ನೀವು ಉನ್ನತ ಮಟ್ಟಕ್ಕೆ ಬೆಳೆದಿರಲ್ಲ, ಬಹಳ ಉನ್ನತ ಮಟ್ಟಕ್ಕೆ ಬೆಳೆದಿರಿ ನೀವು, what is the tricks that you have grown ಅಂತ ಇಂಗ್ಲೀಷ್ನಾಗ ಕೇಳಿದ್ರು ಅವ್ರು. ಪೂಜಾರಿ ಅಂದ, ಯವ್ವ ಹಡ್ದವ, ನೀ ಏನಾದರೂ ಕೇಳು, ನನಗೆ ಇಂಗ್ಲೀಷ್ ಕೇಳಕ್ಕೆ ಹೋಗ್ಬೇಡ, ನನಗೆ ಇಂಗ್ಲೀಷ್ ಬರೋದಿಲ್ಲ, ನೀ ಏನಾದರೂ ಮಾಡು, ನಾ ಏನಾದರೂ ಕೇಳ ಕನ್ನಡದಾಗ ಹೇಳ್ತೇನೆ, ನನಗೆ ಇಂಗ್ಲೀಷ್ ಬರೋದಿಲ್ಲ ಅಂತ ಪೂಜಾರಿ. ಆಕಿ ಸೋಷಿಯಲ್ ಮೀಡಿಯಾದಾಗ ಅಂದ್ಲಂತ, ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿರಿ, ಒಂದು ದೊಡ್ಡ 5 ಸ್ಟಾರ್ ಹೋಟೆಲ್ದ ಕಂಪನಿಯ CEO ಅದಿರಿ ನೀವು, ಮ್ಯಾನೇಜರ್ ಅದಿರಿ, ಒಬ್ಬ ದೊಡ್ಡ ಅಧ್ಯಕ್ಷ ಅದಿರಿ, ನಿಮ್ಗೆ ಇಂಗ್ಲೀಷ್ ಬರೋದಿಲ್ಲ ಅಂದಾಗ, ಹೌದ್ರಿ ನನಗೆ ಇಂಗ್ಲೀಷ್ ಬರೋದಿಲ್ಲ, ನೀವು ಯಾಕ್ರಿ ಇಂಗ್ಲೀಷ್ ಕಲ್ತಿಲ್ಲ ಅಂತ ಕೇಳಿದ್ರು ಅವ್ರು. ಅವಾಗ ಅವ ಎಷ್ಟು ಚಲೋ ಮಾತು ಹೇಳ್ತಾನ, ನಾವೆಲ್ಲ ಲಕ್ಷ ಕೊಟ್ಟು ಕೇಳಬೇಕು. ನಾ ಏನಾದರೂ ಇಂಗ್ಲೀಷ್ ಕಲ್ತಿದ್ನಂದ್ರೆ ಏನೋ ಆ ಗುಡಿ ಪೂಜೆನೆ ಮಾಡ್ಕೊಂಡಿರ್ತಿದ್ದೆ, ನಾ ಕಲ್ತಿಲ್ಲ ಅಂದವ. ನಾ ಏನಾದರೂ ಏನೋ ಇಂಗ್ಲೀಷ್ ಕಲ್ತಿದ್ನಂದ್ರೆ ಗುಡಿ ಪೂಜೆ ಮಾಡ್ಕೊಂಡಿರ್ತಿದ್ದೆ ನಾನು, ನನಗೆ ಬಿಡಿಸಿದ ಚಲೋ ಆತಪ್ಪ, ನನಗೆ ಇಂಗ್ಲೀಷ್ ಬರಲಿಲ್ಲಾರ್ದ ಚಲೋ ಆತಂದವ. ಯಾಕೆ ಈ ಮಾತನ್ನು ಹೇಳಕತ್ತೀನಂದ್ರೆ, ನಮ್ಮ ಜೀವನದೊಳಗೆ ಡಿಗ್ರಿಗಳಷ್ಟೇ ಇಂಪಾರ್ಟೆಂಟ್ ಆಗೋದಿಲ್ಲ, ಕೋರ್ಸ್ಗಳಂತ ಇಂಪಾರ್ಟೆಂಟ್ ಆಗೋದಿಲ್ಲ, ನಮ್ಮ ಒಳಗೆ ಫೋರ್ಸ್ ಇರ್ಬೇಕು. ನಾ ಏನಾದರೂ ಮಾಡ್ತೀನಪ್ಪ, ಉನ್ನತ ಮಟ್ಟಕ್ಕೆ ಬೆಳಿತೀನಪ್ಪ ಅಂತ ಇರ್ಬೇಕು. ಅಂದಾಗ ನಾವು ಸಾಧನೆ ಮಾಡೋಕೆ ಸಾಧ್ಯ ಆಗ್ತದ, ಅಂದಾಗ ನಾವು ಉನ್ನತ ಮಟ್ಟಕ್ಕೆ ಬೆಳೆಯೋಕೆ ಸಾಧ್ಯ ಆಗ್ತದ. ಈಗ ನೋಡ್ರಿ, ನೀವು ಡಿಗ್ರಿ ಕಾಲೇಜಕ್ಕೆಲ್ಲ ಬಂದಿರಿ, ಚಲೋ ಅಭ್ಯಾಸ ಮಾಡ್ರಿ, ನಾವೆಲ್ಲ ಹೇಳ್ತೀವಿ, ವರ್ಷ ವರ್ಷ ಹೇಳ್ತೀವಿ, ವರ್ಷ ವರ್ಷ ಹೋಗ್ತೀವಿ. ನಾವು ಬರೀ ಅದೇ ಮಾಡಕತ್ತೀವಿ ಅಂದ್ರೆ ಇಂಥ ಕಾರ್ಯಕ್ರಮ ಇಟ್ಟಿದ್ದು ಪ್ರಯೋಜನ ಆಗೋದಿಲ್ಲ. ಏನಾದರೂ ಮಾಡ್ಬೇಕಲ್ಲ. ನಮ್ಮ ಅಪ್ಪ ಅಮ್ಮ ಎಷ್ಟು ಎಲ್ಲೋ ದುಡಿದು, ಎಲ್ಲೋ ಮೂರು ಹೊತ್ತು ದುಡಿದು, ಯಾರ ಕಾಲೋ ತೊಳೆದು, ಯಾರು ಶೂ ಪಾಲಿಶ್ ಮಾಡಿ ನಮಗೆಲ್ಲ ಎಷ್ಟು ಚಂದ ಹೈ ಮಟ್ಟಕ್ಕೆ ನಮಗೆ ಡಿಗ್ರಿ ಕಾಲೇಜ್ನಾಗ ಕಲಿಸಿ ಚಲೋ ಅಭ್ಯಾಸ ಮಾಡ್ಸಕತ್ತಾರಂದ್ರೆ ನಾವು ಯಾಕೆ ಮಾಡಬಾರ್ದು?
Why can't we? ನಮಗೆ ಯಾಕೆ ಆಗೋದಿಲ್ಲ? ಎಂತಿಂಥ ಶ್ರೇಷ್ಠರಾಗಿ ಹೋಗಿದಾರೆ. ಮೂಲ್ಯಾಗ ಕುಂತು ಶೂ ಪಾಲಿಶ್ ಮಾಡವ ಅಬ್ರಹಾಂ ಲಿಂಕನ್ ಆದ. ಮನಿ ಮನಿ ಪೇಪರ್ ಹಾಕೊಂತ ಸೈಕಲ್ ತುಳ್ದವ ಭಾರತ ರತ್ನ APJ Abdul Kalam ಆದ. ಒಂದೇ ರಾತ್ರಿ ಮನೆ ಬಿಟ್ಟು ದೇಶ ಅಲ್ಲ ಇಡೀ ಜಗತ್ತನ್ನ ಗೆದ್ದ ಬುದ್ಧ ಆದ. ಇಷ್ಟೆಲ್ಲ ಜನ ಆಗಿದಾರ ಅಂದ್ರೆ ನಾವ್ಯಾಕೆ ಆಗಬಾರ್ದು? ಎಲ್ಲರೂ ಹುಟ್ಟುತ್ತಾರ, ಎಲ್ಲರೂ ಸಾಯ್ತಾರ. ನಾವು ಹುಟ್ಟಿ ನಾವು ಸಾಯ್ತು ಅಂದ್ರೆ ಏನು ಪ್ರಯೋಜನ? ಏನು ನಮ್ಮ ಜೀವನದ ಸಾರ್ಥಕತೆ ಏನಾಗ್ತದ? ನಾವು ಏನಾದರೂ ಜೀವನದೊಳಗೆ ಸಾಧನೆ ಮಾಡೋಣ, ನಮ್ಮದು ಒಂದು ಏನಾದರೂ ಜೀವನ ಇರಲಿ. ನಾವು ಎಂಥ ಕಾರ್ಯ ಮಾಡ್ಬೇಕಂದ್ರೆ ನಾವು ಈಗ ಒಂದು 80 ವರ್ಷ ಬದುಕಿವೋ ಅಥವಾ 100 ವರ್ಷ ಬದುಕಿವೋ, ಬದುಕು ಹೋಗಿಬಿಡ್ತೀವಪ್ಪ, ಹಿಂಗಿದ್ದ ಒಬ್ಬ ವ್ಯಕ್ತಿ ಇದ್ದ ಸತ್ತು ಹೋದ ಅಂತ ಅನ್ಬಾರ್ದು ಜನ. ನಾವು ಎಂಥ ಕೆಲಸ ಮಾಡ್ಬೇಕಂದ್ರೆ ನಾವು ಸತ್ತ ಮ್ಯಾಗು ಸೂರ್ಯ ಚಂದ್ರ ಇವ್ರು ಇಬ್ಬರು ಇರೋ ತನಕ ನಮ್ಮ ಹೆಸರಿರ್ಬೇಕು. ಅಂಥ ಕೆಲಸ ನಾವೆಲ್ಲ ಮಾಡಬೇಕು. ಅಂಥ ಕೆಲಸ ಮಾಡೋರು ನೀವೆಲ್ಲ ಆಗಬೇಕು. ಅಂಥ ಕೆಲಸ ಮಾಡುವಂಥವ್ರೆಲ್ಲ ನೀವೆಲ್ಲ ಆಗ್ರಿ. ಒಂದು ಚಲೋ ವೇದಿಕೆ ಸಿಕ್ಕದ, ಒಂದು ಚಲೋ ಟೀಚಿಂಗ್ ಇದು ಸಿಕ್ಕದ, ಇದು ಒಂದು ವಯಸ್ಸು ಏನೋ ಮಾಡಿಸ್ತದ. ಆದರೂ ನಿಮ್ಮ ಜೀವನ ಒಂದು ಉನ್ನತ ಮಟ್ಟಕ್ಕೆ ಬೆಳಗ ತಲೆಗಿಟ್ಕೊಂಡು ಜೀವನ ಮಾಡ್ರಿ. ಎಂಜಾಯ್ಮೆಂಟ್ ಬರ್ತದ ಹೋಗ್ತದ, ಆದ್ರೆ ಇದು ಶಾಶ್ವತ ಅಲ್ಲ. ಯಾವುದು ಶಾಶ್ವತ ಅಂದ್ರೆ ಮುಂದೆ ನೀವೊಂದು ದೊಡ್ಡ ಮಟ್ಟಕ್ಕೆ ಬೆಳಿತೀಯಲ್ಲ, ಸಾಧನೆ ಮಾಡಿರ್ತೀಯಲ್ಲ, ಅದು ಶಾಶ್ವತ. ಕೆಲವೊಬ್ರು ಭಾಳ ಜನ ತಲೆಗಿಟ್ಕೊಂಡಿರ್ತಾರೆ ಇಲ್ಲಿ ಕುಂತವ್ರೆಲ್ಲ, ನಾ ರೊಕ್ಕ ಒಂದ ಗಳಿಸ್ಬೇಕು ಜೀವನದೊಳಗೆ, ನಾ ಏನಾದರೂ ಒಂದು ಸಣ್ಣ ಉದ್ಯೋಗ ಹಿಡಿದು ನಾ ಜೀವನ ಮಾಡ್ಬೇಕಂತ ಭಾಳ ಚೆನ್ನಾಗಿರ್ತದ. ನೀವೇನು ಬೆನ್ನ ಹತ್ತಿರಿ, ರೊಕ್ಕ ಬೆನ್ನ ಹತ್ತಬೇಡ್ರಿ. ರೊಕ್ಕ ಬೆನ್ನ ಹತ್ತಿರಿ ಅಂದ್ರೆ ರೊಕ್ಕ ಅಷ್ಟೇ ಗಳಿತೀರಿ. If you go behind the money, you will just play the money. ನೀವೇನಾದರೂ ಮನಿ ಹಿಂದೆ ಹೋದ್ರಿ ಅಂದ್ರೆ ನೀವು ರೊಕ್ಕ ಅಷ್ಟೇ ಗಳಿಸ್ತೀರಿ. ಏನಾದರೂ ನೀವು ಒಂದು ಸಣ್ಣ ಉದ್ಯೋಗ ಹಿಂದೆ ಹೋದ್ರಿ ಅಂದ್ರೆ ಉದ್ಯೋಗ ಅಷ್ಟೇ ಗಳಿಸ್ತೀರಿ. ನೀವೇನಾದರೂ ನಿಮ್ಮ ಕನಸಿನಿಂದ ಹೋದ್ರಿ ಅಂತ ತಿಳ್ಕೊರಿ, ಇಡೀ ಜೀವನಕ್ಕೆ ನೀವು ಮಾದರಿ ಆಗ್ತೀರಿ, ಇಡೀ ದೇಶಕ್ಕೆ ನೀವು ಮಾದರಿ ಆಗ್ತೀರಿ. ಅಂತ ವ್ಯಕ್ತಿಗಳು ನೀವಾಗ್ರಿ ಅಂತಕ್ಕಂಥ ಮಾತನ್ನು ಹೇಳಿ, ಮುದ್ನೂರೊಳಗೆ ಜಾತ್ರೆ ಅದ. ಮೊದ್ಲಿಂದ ಅಜ್ಜರು ರಥಕ್ಕೆ ಹಸ್ತ ಮುಟ್ಟಿದ್ರೆ ಅದು ಮುಂದೆ ಹೋಗ್ತದಂತ. ಅಲ್ಲಿ ಎಷ್ಟೋ ಜನ ವೇಟ್ ಮಾಡಕತ್ತಾರ, ಕಾಯಕತ್ತಾರ. ಒಂದು ಒಳ್ಳೆ ವೇದಿಕೆ ಸಿಕ್ಕದ, ನೀವು ಉನ್ನತ ಮಟ್ಟಕ್ಕೆ ಬೆಳೀರಿ. ಅಣ್ಣಂದಿರು ಅಕ್ಕಂದಿರು ನಿಮಗೆಲ್ಲ ಒಳ್ಳೇದೇ ಆಗಲಿ. ಒಂದು ದೇಶದ ಯುವಕರದಿರಿ, ನಿಮಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಆಶಿಸ್ತಾ.